ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದ ಲೋಕೋಪಯೋಗಿ ಇಲಾಖೆಯ ಸಭಾಭವನದಲ್ಲಿ ಸಂವಿಧಾನ ಶಿಲ್ಪಿ Dr B R Ambedkar ಅವರ 68ನೇ ಮಹಾಪರಿನಿರ್ವಾಣ ದಿನವನ್ನು ಅರ್ಥಪೂರ್ಣವಾಗಿಯೂ ಸರಳವಾಗಿಯೂ ಆಚರಣೆ ಮಾಡಲಾಯಿತು. ಚಿಕ್ಕೋಡಿ ತಾಲೂಕು ನ್ಯಾಯವಾದಿಗಳು ಹಾಗೂ ಪ್ರಗತಿಪರ ಚಿಂತಕರ ವೇದಿಕೆಯಿಂದ ಹಮ್ಮಿಕೊಂಡ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆಯನ್ನ ಮಾಡಲಾಯಿತು. ಮೊಂಬತ್ತಿಯನ್ನ ಬೆಳಗಿಸಿ ನೂರಾರು ಜನ ಸಭಿಕರು ನಮಿಸಿದರು. ಪ್ರಾರಂಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಚಿಕ್ಕೋಡಿಯ ಬಾಲಕಿಯವರ ಮೆಟ್ರಿಕ್ ನಂತರದ ವಸತಿ ನಿಲಯದ ಮೇಲ್ವಿಚಾರಕಿ ಆಶಾ ಯಂಕಪ್ಪಗೋಳ್ ಅಂಬೇಡ್ಕರ್ ಅವರ ಆದರ್ಶ ಬದುಕಿನ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಅಂತ ಎಲ್ಲವನ್ನ ಹೊಡೆದೋಡಿಸಿ, ಇದು ನಿಮ್ಮದು, ನೀವು ಹೋರಾಟಕ್ಕೆ ನಿಲ್ಲಿ, ನೀವು ಯಾರಿಗೂ ಹೆದರುವಂಥ ಅವಶ್ಯಕತೆ ಇಲ್ಲ, ಶಿಕ್ಷಣವೇ ನಿಮ್ಮ ಅಸ್ತ್ರ ಅಂತ ಹೇಳಿಕೊಟ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅವರು ಈ ಮಣ್ಣಿನಲ್ಲಿ ಹುಟ್ಟಿರಲಿಲ್ಲ ಅಂದರೆ ಅಣ್ಣ ತಮ್ಮಂದ್ರೆ ನಮ್ಮ ಗತಿಗಳು ಏನಾಗ್ತಿತ್ತು ಇವತ್ತಿನ ದಿನ ಅನ್ನೋದನ್ನು ನಾವು ಸ್ವಲ್ಪ ಯೋಚನೆ ಮಾಡಬೇಕಾಗಿದೆ. ಡಿಸೆಂಬರ್ 6, 1956 ಒಂದು ಮಹಾನ್ ಚೈತನ್ಯ ಈ ಭೂಮಿ ಮೇಲೆ ಒಂದು ಅಳಿಸಿ ಹೋಗ್ತದ. ಆ ಚೈತನ್ಯವೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಭಾರತ ರತ್ನ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇಹತ್ಯಾಗ ಮಾಡಿದ ಈ ದಿನವನ್ನು ನಾವು ಪರಿನಿರ್ವಾಣ ದಿನವನ್ನಾಗಿ ಆಚರಿಸ್ತಾ ಇದ್ದೀವಿ.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಸದಲಗ ಸರ್ಕಾರಿ ಪಿಯು ಕಾಲೇಜಿನ ಉಪನ್ಯಾಸಕ ವೀರೇಶ್ ಪಾಟೀಲ್ ಅವರು ಮಾತನಾಡಿ, ಜಗತ್ತಿನಲ್ಲಿ ಅತ್ಯಂತ ಹೆಚ್ಚು ತತ್ವಗಳನ್ನು ಹೇಳುವ, ಸಿದ್ಧಾಂತಗಳನ್ನು ಬಿತ್ತುವ ದೇಶ ಭಾರತವಾಗಿದೆ. ಮಹಾನ್ ವ್ಯಕ್ತಿಗಳ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇ ಆದಲ್ಲಿ ಮನೆಗೊಬ್ಬ ಅಂಬೇಡ್ಕರ್ ಜನಿಸಲು ಸಾಧ್ಯ ಎಂದರು.
ಗೊತ್ತಿತ್ತು, ಎಲ್ಲಾರು ಮರೆಯಲ್ಲಿ ನಿಂತ್ರೆ ಶಾಲೆ ಕಲಿಬೇಕು ಅನ್ನೋ ಆಸೆ ಇದೆಯೇನೋ ಅಂತ ಅಪಹಾಸ್ಯ ಮಾಡಿ ಹೋಗ್ತೀಯೇನೋ ಅಂತ ಸವಾಲ್ ಹಾಕಿದ್ರೆ ಮಳೆಯಲ್ಲಿ ತೋಯಿಸ್ಕೊಂಡು ಹೋಗ್ತೀನಿ ಅಂತ ಸಣ್ಣ ಹುಡುಗ ಇದ್ದಾಗ ಧೋ ಅಂತ ಸುರಿಯೋ ಮಳೆ ಒಳಗಡೆ ತೋಯಿಸ್ಕೊಂಡು ಶಾಲೆಗೆ ಹೋದ ಹುಡುಗ Dr B R Ambedkar ಅವರು. ಶಾಲೆಯಲ್ಲಿ ಮೇಷ್ಟ್ರು ಬೋರ್ಡ್ ಮೇಲೆ ಏನಾದ್ರು ಬರೆಯೋಕ್ ಹೇಳಿದ್ರೆ, ಬೋರ್ಡ್ ಹತ್ರ ಬರೆಯೋಕ್ ಹೋದ್ರೆ ಆ ಕರಿ ಹಲಗೆ ಪಕ್ಕ ಇದ್ದಿದ್ದು ಊಟದ ಡಬ್ಬಿ ಮೈಲಿಗೆ ಆಯ್ತು ಅಂತ ಊಟದ ಡಬ್ಬಿ ಒಳಗಡೆ ಇದ್ದ ಅನ್ನನೆಲ್ಲ ಮೂತಿಗೆ ಚೆಲ್ಲಿದ್ರೂ ಕೂಡ ಒಳಗಡೆ ಬೇಗುದಿ, ಒಳಗಡೆ ಸಂಕಟ, ಒಳಗಡೆ ಅವಮಾನ, ಆದ್ರೆ ಆಸೆ, ಕನಸು, ಕಲ್ಪನೆ, ಗುರಿ ದೊಡ್ಡದಿದೆ, ದೂರ ಇದೆ, ಅರ್ಧಕ್ಕೆ ಬಿಡೋಂಗಿಲ್ಲ. ಅವಮಾನ ಆಗ್ತಾ ಇದೆ, ನೋವು ಆಗ್ತಾ ಇದೆ, ಯಾತನೆ ಆಗ್ತಾ ಇದೆ ಅಂತ ಅಂಬೇಡ್ಕರ್ ಅವರು ಓದೋದು ನಿಲ್ಸಿದ್ರೆ, ಕಲಿಯೋದು ನಿಲ್ಸಿದ್ರೆ, ಕನಸು ಬಿಟ್ಟಿದ್ರೆ ಅಕ್ಷರಶಃ ಈ ಸಮುದಾಯ ಭವನ ನಿರ್ಮಾಣ ಆಗ್ತಿರ್ಲಿಲ್ಲ ಮತ್ತು ಈ ಕಾರ್ಯಕ್ರಮ ನಡೀತಿರ್ಲಿಲ್ಲ. ಅಕ್ಷರಶಃ ನಡೀತಿರ್ಲಿಲ್ಲ.
ಒಮ್ಮೆ ಅವ್ರು ಸಣ್ಣವರಿದ್ದಾಗ ಅನಿಸ್ಬಿಡ್ತದೆ, ಯಾಕೆ ಬೇಕಿದು, ಇಷ್ಟು ಅವಮಾನ ಮಾಡಿಸ್ಕೊಂಡು, ಇಷ್ಟು ಅಸಹ್ಯ ಮಾಡಿಸ್ಕೊಂಡು, ಇಷ್ಟು ನೋವು ಅನುಭವಿಸಿ ಬಿಟ್ಬಿಡೋಣ ಇದನ್ನ, ಏನಾದ್ರೂ ಬೇರೆ ಉದ್ಯೋಗ ಮಾಡೋಣ ಅಂತ ಅವ್ರಿಗೆ ಅನಿಸ್ತದೆ. ಒಂದ್ ಸ್ವಲ್ಪ ದಿವಸ ಕುರಿ ಕಾಯ್ತಾರೆ, ಸತಾರ ರೈಲ್ವೆ ಸ್ಟೇಷನ್ ಅಲ್ಲಿ ಕೂಲಿ ಕೆಲಸ ಮಾಡ್ತಾರೆ. ಒಂದಿನ ಅವ್ರ ಅತ್ತೆಗೆ ವಿಷಯ ಗೊತ್ತಾಗ್ತದೆ, ಕೆನ್ನೆಗೆ ಹೊಡೆದು ಹೇಳ್ತಾಳ ಅತ್ತೆ, ಒಂದಿನ ಕೂಲಿ ಮಾಡಿ ಹೊಟ್ಟೆ ತುಂಬಿಕೊಂಡ್ರೆ ಏನ್ ಬರುತ್ತೋ, ನೀನ್ ಹೆಂಗ್ ಕಲಿಬೇಕಂದ್ರೆ ಕೂಲಿ ಮಾಡೋರೆಲ್ಲ ಬೆರಳು ಮಾಡಿ ನಿನ್ ತೋರಿಸ್ಬೇಕು, ಹಂಗ್ ಕಲಿಬೇಕು, ಕೂಲಿ ಮಾಡಿ ಹೊಟ್ಟೆ ತುಂಬಿಕೊಳ್ಳೋದು ಬೇಡ ಅಂತ.
ಇನ್ನೋರ್ವ ಅತಿಥಿ ದಲಿತ ಮುಖಂಡ ಬಿಎಸ್ ನಾಡಕರ್ಣಿ ಮಾತನಾಡಿ, ಶೋಷಿತ ಸಮುದಾಯ ಎಚ್ಚೆತ್ತುಕೊಳ್ಳದೆ ಹೋದಲ್ಲಿ ಮುಂದೊಂದು ದಿನ ಮನುಸ್ಮೃತಿ ಭಾರತದಲ್ಲಿ ಆಚರಣೆಗೆ ಬರುವುದು ಅಚ್ಚರಿಯ ಸಂಗತಿಯೇನಿಲ್ಲ ಎಂದು ಹೇಳಿದರು.
ಇಲ್ಲಿಂದ ಹೋಗೋಡ್ದಾಗ ಶಪಥ ಮಾಡಿ ಹೋಗ್ಬೇಕು. ಏನಂತ ಹೇಳಿ, ಈ ಸಂವಿಧಾನ ನಾವು ಉಳಿಸ್ತೇವೆ, ಪ್ರತಿಯೊಬ್ಬರ ಮನೆಯೊಳಗೆ ನಾವು ಹೊರಗೆ ಬೀಳ್ತೇವೆ, ನಮ್ಮ ವೈರಿಗಳನ್ನ ನಾವು ಈಗಾಗಲೇ ಕಂಡು ಹಿಡಿತೇವೆ, ಅವ್ರ ವಿರುದ್ಧ ನಾವು ಹೋರಾಟ ಮಾಡ್ತೇವೆ ಅಂತ ಭಾವನೆ ನಿಮ್ಮಲ್ಲಿ ಬರಬೇಕು. ಅದಕ್ಕಾಗಿ ಅವ್ರು ಹೇಳಿದ್ರು, educate, educate and organise. Educate, educate ಅಂದ್ರೆ ಜಾಗೃತರಾಗಿರಿ. ಬಾಬಾ ಸಾಹೇಬ್ರದ್ದು ಇಂಗ್ಲೀಷ್ದಾಗ ಬರ್ತದೆ, ಎಜುಕೇಟ್, ಎಜುಕೇಟ್ ಆ್ಯಂಡ್ ಆರ್ಗನೈಸ್ ಬಂದ. ಯಾಕೆ ಹಿಂಗೆ ಬರೆದ್ರು? ನೀವು ಜಾಗೃತ ಆಗ್ಬೇಕು. ನೀವು ಜಾಗೃತರಾದ್ರಪ್ಪ ಅಂತಂದ್ರೆ ಒಬ್ರಿಗೊಬ್ರು ಹೇಳ್ಕೊತ ಹೋಗ್ತಿರ್ತೀರಿ. ಬುದ್ಧನಿಗೆ ಜ್ಞಾನೋದಯವಾಯಿತು.
ವಕೀಲ ವಿಠಲ್ ರಾಯ್ಮಾನಿಯವರು ಡಾಕ್ಟರ್ ಅಂಬೇಡ್ಕರ್ ಅವರ ಕುರಿತು ಮಾತನಾಡಿದ ಮಾತುಗಳು ಮನ ಮುಟ್ಟುವಂತಿದ್ದವು.
ಮುಸ್ಲಿಮರು ಹೇಳ್ತಾರು, ಮುಸ್ಲಿಂ ಗುರುಗಳು ಹೇಳ್ತಾರ. ಅಂದ್ರ ಮುಸ್ಲಿಂ ಲೀಗ್ ಅವಾಗ ಇತ್ತು, ಮುಸ್ಲಿಂ ಕಾಂಗ್ರೆಸ್ ಎರಡ ಪಾರ್ಟಿ ಇತ್ತು, ಮುಸ್ಲಿಂ ಲೀಗ ಮತ್ತು ಕಾಂಗ್ರೆಸ್ ಪಾರ್ಟಿ. ಮುಸ್ಲಿಂ ಲೀಗ್ನ MPಗಳು ಹೇಳ್ತಾರ, ಅವ್ರು ಹೇಳ್ತಾರೋ ಏನಿಲ್ಲ, ಅಲ್ಲಾಕೆ ನಾಮ್ ಸೆ ಲಗೇಗ. ಲಾಸ್ಟ್ಗೆ ಎಲ್ಲ ಚರ್ಚೆಗಳು ಆಗ್ತಾವು. ಬಾಬಾ ಸಾಹೇಬ್ರು ಹೇಳ್ತಾರೆ, ಬಾಬಾ ಸಾಹೇಬ್ರು ಒಂದ ಮಾತು ಹೇಳ್ತಾರೋ, ಈ ದೇಶ ಅನೇಕ ಜಾತಿ ಧರ್ಮ ಪಂಥಗಳಿಂದ ಕೂಡೈತಿ, ಅದಕ್ಕೆ ಮಾನವೀಯತೆ ವರ್ಡ್ದಿಂದನ ಈ ಸಂವಿಧಾನವನ್ನ ಪ್ರಾರಂಭಿಸೋಣ ಅಂತ ಹೇಳ್ತಾರೆ. ಅದ್ರ ಮ್ಯಾಗ ವೋಟಿಂಗ್ ಆಗ್ತದೆ. ವೋಟಿಂಗ್ ಏನಾಗ್ತಿತ್ತು ಅಂದ್ರೆ, ವೋಟಿಂಗ್ ಆದಾಗ ಕೇಳ್ಕೊರಿ ಇದನ್ನ ನಾನು ಹಂಗೆ ಹೇಳಕತ್ತೀನಿ. 1947ದಾಗ ಭಾರತದ ಜನಸಂಖ್ಯೆ 28 ಕೋಟಿ.
ಚಿಕ್ಕೋಡಿ ಲೋಕಸಭಾ ಸದಸ್ಯೆ ಪ್ರಿಯಾಂಕಾ ಜಾರಕಿಹೊಳಿ ಅವರ ಚಿಕ್ಕೋಡಿ ಕಚೇರಿಯ ಮೇಲ್ವಿಚಾರಕ ಯುವ ನಾಯಕ ರಾಮಕೃಷ್ಣ ಪಾನ್ಬುಡೆ ಅಂಬೇಡ್ಕರ್ ಅವರ ಚಿಂತನೆಗಳು ಇಂದಿನ ಯುವ ಜನತೆಗೆ ಪ್ರಸ್ತುತವಾಗಿದ್ದಾಗಿ ಹೇಳಿದರು.
ಒಂದು ವಿಶೇಷವಾದಂಥ ಚಿಂತನ ಮಂಥನವನ್ನ ಮಾಡಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಯಾವಾಗ ನೆನಪಾಗಕದಾರಪ್ಪ ಅಂದ್ರೆ, ಅವರ ಜಯಂತಿ ಏಪ್ರಿಲ್ 14ನೇ ತಾರೀಕು ಬಂತಂದ್ರೆ ಜಯಂತಿ ನೆನಪಾಗ್ತೈತಿ.
ಡಿಸೆಂಬರ್ 6 ಬತ್ತಂದ್ರೆ ಅವರ ಮಹಾಪರಿನಿರ್ವಾಣ ದಿನ ನೆನಪಾಗ್ತೈತಿ. ಇದನ್ನು ಹೊರತುಪಡಿಸಿ ನಾವು ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸುವಂಥ ಕೆಲಸಗಳನ್ನು ಮಾಡಬೇಕಾಗಿದೆ. ನಮ್ಮೊಳಗೆ ಇನ್ನೂ ಮೂಢನಂಬಿಕೆಗಳು ಅಂತಕ್ಕಂಥ ಬೇರು ಮಟ್ಟದೊಳಗೆ ಮೂಡಿಬಿಟ್ಟಿದಾವೆ, ಅವು ಇನ್ನೂ ಕೂಡ ಶಾಶ್ವತವಾಗಿ ನಮ್ಮೊಳಗೆ ಉಳಿದು ಬಿಟ್ಟಿದಾವೆ. ಅಂಥವನ್ನ ಕಿತ್ತು ಹಾಕಬೇಕಾದ್ರೆ ಅಂಬೇಡ್ಕರ್ ಅವರು 22 ಪ್ರತಿಜ್ಞೆಗಳನ್ನು ಮಾಡಿದ್ದಾರೆ. ಅದನ್ನು ಕೂಡ ಇವತ್ತು ನಾವು ಈ ಕಾರ್ಯಕ್ರಮಗಳ ಮೂಲಕ ಕೂಡ ಜಾಗೃತಿ ಮಾಡುವಂಥ ಒಂದು ವ್ಯವಸ್ಥೆ ಆಗಬೇಕಾಗಿದೆ. ಇದಷ್ಟೇ ಅಲ್ಲದೆ ನಾವೆಲ್ಲ ಹಳ್ಳಿ ಹುಡುಗರು ಕೂಡ ಇವತ್ತಿನ ವಿದ್ಯಾರ್ಥಿಗಳು ಈ ಅಂಬೇಡ್ಕರ್ ವಿಚಾರಧಾರೆಗಳಿಂದ ದೂರ ಉಳಿತಕ್ಕಂಥ ವ್ಯವಸ್ಥೆ ಚಾಲು ಆಗ್ಯದ. RSS ಮತ್ತು BJP ಷಡ್ಯಂತ್ರಗಳಿಗೆ ಮಾರಿ ಹೋಗುವಂಥ ಒಂದು ವ್ಯವಸ್ಥೆ ಸ್ಟಾರ್ಟ್ ಆಗ್ಯದ. ಅದಕ್ಕೆ 2017ರಾಗ BJP ಅವರು ಒಂದು ಕೆಲಸ ಮಾಡಿದ್ರು, ಆದ್ರೆ ಇವತ್ತಿಗೂ ನಾವು ಸುಮ್ಮನೆ ಇದ್ದೇವೆ. ಜಂತರ್ ಮಂತರದೊಳಗ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಸುಟ್ಟು ಹಾಕಿದ್ರು, ಆದ್ರೆ ನಾವು ಇವತ್ತು ಕೂಡ ಇವತ್ತಾದ್ರೂ ನಾವು ಪ್ರತಿಭಟನೆ ಮಾಡಿದೇವೆ ಇಲ್ಲ, ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂದ್ರೆ ಇನ್ಕತಕ ನಾವೆಲ್ಲ ಮಾತಾಡಿದೆವು, ನಾವು ಅವತ್ತು ಒಗ್ಗಟ್ಟಾಗಕ್ಕೆ ತಯಾರಿಲ್ಲ.
ಮುಖಂಡ ಎಂಕೆ ಯಾದವ್ ಅವರು ಸಿಡಿಗುಂಡಿನಂತೆ ತಮ್ಮ ಚಿಂತನೆಗಳನ್ನು ವ್ಯಕ್ತಪಡಿಸಿದರು.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಮಹಿಳೆಯರಿಗೆ ಹಾಗೂ ಇವತ್ತು ಈ ಕಾರ್ಯಕ್ರಮ ಆಯೋಜಿಸಿದಂಥ ಆಯೋಜಕರಿಗೆ ಒಂದು ದೊಡ್ಡ ನಮಸ್ಕಾರ ಹೇಳಬೇಕಾಗಿದೆ. ಯಾಕೆಂದರೆ ಇಂಥ ಕಾರ್ಯಕ್ರಮ ಇವತ್ತಿನವರೆಗೂ ಎಲ್ಲೂ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ ಅಂದ್ರೆ ನಮ್ಮಲ್ಲಿ ಮತಭೇದ ಇದ್ದ ಕಾರಣದಿಂದ ಆಗ್ತಾ ಇಲ್ಲ. ಮಸ್ತ್ ಬಾಬಾ ಸಾಹೇಬ್ ಹೇಳಿದ್ರು, ಸಂಘಟನೆ ಮಾಡ್ರಿ, ಹೋರಾಟ ಮಾಡ್ರಿ, ಅದನ್ನೆಲ್ಲ ತೀಕ್ಷ್ಣವಾದಂಥ ಉಗ್ರದಿಂದ ಅದನ್ನು ಪ್ರತಿಭಟನೆ ಮಾಡ್ರಿ ಅಂತ.
ದಲಿತ ಮುಖಂಡ ಸಿದ್ಧಾರ್ಥ ಗಾಯಿಗಳು ಮಾತನಾಡಿ, ಅಂಬೇಡ್ಕರ್ ಅವರ ವಿಚಾರಗಳು ಎಲ್ಲರಿಗೂ ಅತ್ಯವಶ್ಯಕವಾಗಿವೆ ಎಂದು ಹೇಳಿದರು.
10 ಮಂದಿನ ಸುಧಾರಿಸ್ರಿ ನೀವು. ನೀವು ಯಾರು ವೇದಾಂತ ಸಿದ್ಧಾಂತ ಓದಾಕ ಹೋಗ್ಬೇಡ್ರಿ. ಈ ಕಲಿಯುಗದೊಳಗ ಈ ಒಂದು ಮೌಲ್ಯ, ಏನು ಮೊಬೈಲ್ ಬಂದೈತಲ್ಲ, ಪ್ರತಿಯೊಬ್ಬರೆಲ್ಲ ಓದಾಕತ್ತಾರ. ನೀವು ಏನೇನು ಸ್ಟೇಜ್ ಮ್ಯಾಗ ಹೇಳಿದಿರಿ, ಇದನ್ನು ದಿವಸ ಮೊಬೈಲ್ದೊಳಗೆ ಎಲ್ಲರೂ ಓದಾಕದಾರು. ಕಾರ್ಯರೂಪಕ್ಕೆ ತರವ್ರು ಯಾರ? ಬಾಬಾ ಸಾಹೇಬರ ಚಿಂತನೆಗಳನ್ನ ಮತ್ತು ಅವ್ರ ವಿಚಾರಗಳನ್ನ ಸಮಾಜದಲ್ಲಿ ತರುವಂತ ಪ್ರಯತ್ನ ಮಾಡೋದು. ಒಂದು 60 ವರ್ಷ ನಮ್ಮ ವಯಸ್ಸೊಳಗಿದವು, ಎಷ್ಟು ಮಂದಿನ ನಾವು ಸುಧಾರಿಸಿದೆ. ನಾವು ಬಾಬಾ ಸಾಹೇಬರ ವಂಶದೊಳಗೆ ನಾವು ಹುಟ್ಟಿದೆವು, ಬಾಬಾ ಸಾಹೇಬರ ತತ್ವ ಸಿದ್ಧಾಂತಗಳನ್ನು ನಾವು ನೋಡಿದೆವು, ಅಧ್ಯಯನ ಮಾಡಿದೆವು. ಯಾರ್ಯಾರು ಪ್ರೊಫೆಸರ್ ಆಗಿದ್ದೀರಿ, ಯಾರ್ಯಾರು ಅಡ್ವೊಕೇಟ್ ಆಗಿದ್ದೀರಿ, ಯಾರ್ಯಾರು ಜಡ್ಜ್ ಆಗಿದ್ದೀರಿ, ಯಾರ್ಯಾರು MLA ಆಗಿದ್ದೀರಿ, ಯಾರ್ಯಾರು MP ಆಗಿದ್ದೀರಿ, ನೀವು ಎಷ್ಟು ಮಂದಿನ ನಮ್ಮ ಮಂದಿನ ಸುಧಾರಿಸಿದಿರಿ ಅನ್ನೋದ್ರ ಬಗ್ಗೆ ನನಗೆ ಬೇಕು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಮುಖಂಡ ಅಶೋಕ್ ಭಂಡಾರ್ಕರ್ ಮಾತನಾಡಿ, ಯಾರೆಲ್ಲ ವಿಚಾರಗಳನ್ನು ಹೊಂದಿದ್ದೀರಿ ಅವುಗಳನ್ನು ಕ್ರೋಢೀಕರಿಸಿ ಪುಸ್ತಕ ರೂಪದಲ್ಲಿ ಮಕ್ಕಳಿಗೆ ನೀಡಬೇಕು. ಮಹಿಳೆಯರಿಂದಲೇ ರಾಮರಾಜ್ಯದ ಕನಸು ನನಸಾಗಲು ಸಾಧ್ಯವಿದೆ ಎಂದರು.
ಅಧ್ಯಾತ್ಮದ ಎಲ್ಲ
ಮಾಡ್ತೀರಿ, ಓದ್ತೀರಿ, ಅದು ಕಾರ್ಯಾಚರಣೆಯಲ್ಲಿ ತರುವುದಿಲ್ಲ. ಕಾರ್ಯಾಚರಣೆ ಬಹಳ ಮುಖ್ಯ ಅದ. ಅದಕ್ಕೆ ನಾವು ಯಾವುದೇ ಒಂದು ಕಾನೂನಾಗಲಿ, ಯಾವುದೇ ಒಂದು ಕೆಲಸದ ಬಗ್ಗೆ, ಯಾವುದೇ ಒಂದು ಕೆಲಸ ನಾವು ಹೇಳಿದ್ರೆ ಅದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳಿದಾರೋ ತತ್ವ ಉದ್ದೇಶ, ಅದನ್ನು ಕಾರ್ಯಾಚರಣೆ ತರಕ್ಕೆ ನಾವು ಪ್ರಯತ್ನ ಮಾಡಬೇಕು. ಅದರಂತೆ ನಮ್ಮ ನಾಡ್ಕರ್ಣಿ ಸರ್ ಅಂತ ಹೇಳಿದರು, ಅವರ ಮೊದಲಿನ ಇತಿಹಾಸ ಅಂದ್ರೆ ಈ ಮನೋಧರ್ಮದ ಬಗ್ಗೆ ಯಾವ ರೀತಿ ಆ ಕಾಲಿತ್ತು, ಆ ಕಾಲಘಟ್ಟದಾಗ ಏನು ನಮ್ಗೆ ಆಗ್ತಿತ್ತು, ಏನು ಮಾಡ್ರೆ ನಾವು ಆ ಕಾಲಘಟ್ಟದಿಂದ ತೇಜಿಸಿ ಹೋಗ್ತೀವಿ, ಅದನ್ನು ನಾವು ಬಿಡಬೇಕು ಅನ್ನೋ ಬಗ್ಗೆ ಸವಿಸ್ತಾರವಾಗಿ ಮಾಹಿತಿ ಹೇಳಿದರು. ಅದರ ಬಗ್ಗೆ ನಾವೆಲ್ಲರೂ ಚಿಂತನೆ ಮಾಡಬೇಕಾಗ್ತದೆ. ಅದರಂತೆ ಇನ್ನು ಒಂದು ಮುಖ್ಯವಾದ ವಿಷಯ ಅಂತಂದ್ರೆ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ರಚಿಸಿದಂಥ ಸಂವಿಧಾನವನ್ನು ಅದನ್ನು ರದ್ದುಪಡಿಸಬೇಕು ಅಂತ ಹೇಳೋದಂದ್ರೆ ಕೆಲವೊಂದು ಜನರು ಅಂದ್ರೆ ರಾಜಕೀಯ ವ್ಯಕ್ತಿಗಳು ತಮ್ಮ ರಾಜಕೀಯ ಹಿತಾಸಕ್ತಿಗಾಗಿ ಅದನ್ನು ತೆಗೆದು ಹಾಕ್ರಿ ಅಂತ ಹೇಳೋದಂದ್ರೆ ಕೆಲವೊಂದು ಜಾಗದಾಗ ಭಾಷಣ ಮಾಡ್ಕೊತ ಹೊಂಟಿದಾರು. ಅದೇ ಪ್ರಕಾರ ಜನರು ಹುಯಿಲೆಬ್ಸಾಕತ್ತಿದಾರೆ. ಇದಕ್ಕೆ ನಾವೇನು ಮಾಡಬೇಕು ಅನ್ನೋದು ನಾವು ವಿಚಾರಣೆ ಮಾಡಬೇಕು. ಈ ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಪರಿಪೂರ್ಣವಾಗಿ ಜಾರಿ ಆಗಿತ್ತೋ ಇಲ್ಲೋ ಅನ್ನೋದು ಇಲ್ಲಿವರೆಗೆ ನಾವು ವಿಚಾರ ಮಾಡಿದ್ದೇವೇನ? ಆ ಸಂವಿಧಾನದಿಂದ ನಾವು ಕೆಲವೊಂದು.
ಇಡೀ ಕಾರ್ಯಕ್ರಮವನ್ನ ಹಿರಿಯ ವಕೀಲ, ದಲಿತ ಮುಖಂಡ ಸುದರ್ಶನ್ ತಮ್ಮನ್ನವರ್ ಅವರು ಸೊಗಸಾಗಿ ನಿರೂಪಿಸಿದರು.
ಶ್ರೀ ಪ್ರೊಫೆಸರ್ ರಾಮಚಂದ್ರ ಪಾನ್ಪುಡೆ ಅವರು ಒಂದೆರಡು ಮಾತನ್ನು ಮಾತಾಡಬೇಕಂತ ಅಶೋಕ್ ಭಂಡಾರ್ಕರ್ ಅವರು ತಮ್ಮ ಮನೋಗತಿಯನ್ನು ವ್ಯಕ್ತಪಡಿಸಿ.
ಕೊನೆಯಲ್ಲಿ ವಿದ್ಯಾಧರ್ ಚಿತಳೆ ವಂದಿಸಿದರು.
ಇಲ್ಲಿ ಬಂದು ಈ ವಿಚಾರಗಳನ್ನ ಕೇಳಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಸಹಿತ ಈ ಸಮಸ್ತ ವೇದಿಕೆ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೇನೆ. ಯಾಕೆ?
ಕಾರ್ಯಕ್ರಮದಲ್ಲಿ ಚಿಕ್ಕೋಡಿ ತಾಲೂಕು ವಕೀಲರ ಸಂಘದ ಉಪಾಧ್ಯಕ್ಷ ಸುಭಾಷ್ ಯರ್ನಾಳೆ, ಅಪ್ಪ ಸಾಹೇಬ್ ಬ್ಯಾಳಿ, ಪುರಸಭೆ ಮಾಜಿ ಅಧ್ಯಕ್ಷ ಪ್ರವೀಣ್ ಕಾಂಬ್ಳೆ, ನಿರಂಜನ್ ಕಾಂಬ್ಳೆ, ಮಾರುತಿ ಕಾಂಬ್ಳೆ ಮುಂತಾದವರು ಭಾಗವಹಿಸಿದರು. ನಂತರದಲ್ಲಿ ಪಟ್ಟಣದ Dr B R Ambedkar ಅವರ ವೃತ್ತದಲ್ಲಿಯ ಪುತ್ಥಳಿಗೆ ಹೂಮಾಲೆಯನ್ನ ಹಾಕಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಗಣ್ಯರು ನಮಿಸಿದರು.